ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನನ್ನೆಲ್ಲ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು. ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಒಂದು ಸ್ಮಾಲ್ ಕುಕ್ಕಿಂಗ್ ವ್ಲಾಗ್ನ ನಾನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತಿರ್ಬೋದು ಏನು ಅಂತ. ನಾನು ಇವತ್ತು ಮಾಡ್ತಾ ಇರೋವಂಥದ್ದು ದಪ್ಪ ಮೆಣಸಿನ್ಕಾಯಿದ್ದು ಪಲ್ಯ ಮಾಡ್ತಾಯಿದ್ದೀನಿ. ಇದು ಬಂದು ಉತ್ತರ ಕರ್ನಾಟಕದ ಫೇಮಸ್. ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ನಾನು ಸ್ವಲ್ಪ ತೊಗೊಬಂದಿದ್ದೀನಿ. ನಾನು ಬಂದು ಎಣ್ಗಾಯಿ ಮಾಡ್ತಾ ಇರೋದು. ಇದ್ರೊಳಗೆ ಎಣ್ಗಾಯಿ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡತ್ತೀನಿ ನಾನು. ಇದಕ್ಕೆ ಏನೇನು ಬೇಕಂತಂದು ಹೇಳಿ ನೋಡೋಣ ಬರ್ರಿ. ಹಾಗಾಗಿ ಮೇನ್ ಬೇಕಾಗಿರೋವಂಥದ್ದು ಏನಂದ್ರೆ ದಪ್ಪ ಮೆಣಸಿನ್ಕಾಯಿ. ಇದಕ್ಕೆ ಬೇಕಾಗಿರೋದು ದಪ್ಪ ಮೆಣಸಿನ್ಕಾಯಿ. ಇದನ್ನು ನಾನು ಒಂದು 10ರಿಂದ 12 ತೊಗೊಂಡಿದ್ದೀನಿ. ಈ ಥರ ಸೈಜ್ ಇದ್ದರೆ ನಮ್ಗೆ ಸಾಕು. ಇದಕ್ಕಿಂತ ಸಣ್ಣದಿದ್ರೂ ಓಕೆ, ಆದರೆ ಇದಕ್ಕಿಂತ ದೊಡ್ಡದಿದ್ರೆ ಬೇಡ. ಹುರೆಳ್ಳು ಅಂತಾರೆ, ಆಮೇಲೆ ಇದನ್ನು ಹುಚ್ಚೆಳ್ಳು ಅಂತ ಕರೀತಾರೆ. ಇಷ್ಟು ನಾನು ಒಂದು 3 ಸ್ಪೂನ್ ನಾನು ತೊಗೊಂಡಿದ್ದೀನಿ. ಶೇಂಗಾ ಕಾಳು ಬಂದು ನನ್ನ ಕೈ ಹಿಡಿ ಎಷ್ಟೈತಿ ಆ ಮುಟ್ಗೆ ಅಷ್ಟು ನಾನು ಒಂದು ಮುಟ್ಗಿನ ನಾನು ಶೇಂಗಾ ಕಾಳನ್ನ ತೊಗೊಂಡೀನಿ. ಅಂದ್ರೆ ಉಳ್ಳಾಗಡ್ಡಿ ನಾನು 2 ಹೆಚ್ಕೊಂಡೀನಿ. ಒಂದು ಇಷ್ಟಿಷ್ಟು ಗಾತ್ರದ 2 ಉಳ್ಳಾಗಡ್ಡಿನ ನಾನು ತೊಗೊಂಡೀನಿ. ಆಮೇಲೆ ಇದನ್ನು ಹೆಂಗೆ ಹೆಚ್ಕೋಬೇಕಂದ್ರೆ ಭಾಳ ಸಣ್ಣ ಸಣ್ಣದು ಹೆಚ್ಕೋಬೇಕು. ಯಾಕಂತ ನಾನು ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಹುಣಸೆ ಹಣ್ಣನ್ನು ನಾನು ಇನ್ನೂ ನೀರಾಗ ಹಾಕಿಲ್ಲ. ಇಷ್ಟು ಬೇಕು ಒಂದಿಷ್ಟು ಗಾತ್ರದಷ್ಟು. ಬಟ್ ಏನಂದ್ರೆ ನಿಮ್ಮ ಹುಣಸೆ ಹಣ್ಣು ನೋಡ್ಕೋರಿ, ಏನಾರು ಹುಳಿ ಭಾಳ ಇತ್ತಂತಂದ್ರೆ ಸ್ವಲ್ಪ ತಗೋರಿ. ಒಬ್ಬೊಬ್ರು ಹುಳಿ ತಿನ್ನೋರು ಇರ್ತಾರೆ, ಒಬ್ರು ಹುಳಿ ತಿನ್ನದೇ ಇರೋರು ಇರ್ತಾರೆ. ಆಮೇಲೆ ಅದು ಹುಣಸೆ ಹಣ್ಣು ಬಂದು ಹುಳಿನೂ ಇರ್ತೈತಿ, ಸಮ್ಟೈಮ್ಸ್ ಅದು ಹುಳಿ ಕಡಿಮೆನೂ ಇರ್ತೈತಿ. ಇದು ಬಂದು ಫುಲ್ ಹಳೇದಿದು ಹುಣಸೆ ಹಣ್ಣು, ಅದಕ್ಕೆ ನಾನು ಇದನ್ನು ಸೊಪ್ಪು ತೊಗೊಂಡಿನಿ. ಇದಕ್ಕೆ ನಾನೀಗ ನೀರನ್ನ ಹಾಕ್ತೀನಿ. ಅಂದ್ರೆ ಇದು ಸ್ವಲ್ಪ ನೆನಿಬೇಕು ನೀರೊಳಗೆ. ಇಷ್ಟು ನೀರಾದ್ರೆ ನಮ್ಗೆ ಸಾಕು. ಅದು ಫುಲ್ ಒಂದು ಸ್ವಲ್ಪ ಅದರೊಳಗಡೆ ಡಿಪ್ ಆಗಬೇಕು ಇಷ್ಟು ನೀರು. ಸೊ ಮೊದಲು ಬಂದು ನಾನು ಈ ಥರ ಒಂದು ಹಂಚಿಟ್ಟೇನಿ. ಇಟ್ಟಾದಮೇಲೆ ನಾನೀಗ ಗ್ಯಾಸ್ನ ಆನ್ ಮಾಡ್ಕೋತೀನಿ. ಶೇಂಗಾ ಕಾಳನ್ನ ಹಾಕಿ ಹುರ್ಕೊತೀನಿ. ಫಸ್ಟ್ ಇದು ಫ್ರೈ ಆಗಿಬಿಡ್ಲಿ, ಯಾಕಂದ್ರೆ ನಾನು ನೆಕ್ಸ್ಟ್ ಹುರ್ಕೊಳ್ಳೋ ತನಕ ಅಂದ್ರೆ ಇದು ಆರತ್ತೆ ಅಂತ ಹೇಳಿ ಮೊದಲು ನಾನು ಇದನ್ನು ಹುರ್ಕೊಳ್ಳ ಅಂತೀನಿ. ಸ್ವಲ್ಪ ಇದು ಕೆಂಪು ಬರೋ ತನಕ ನಾವು ಇದನ್ನು ಹುರಿಬೇಕು. ಆಲ್ರೆಡಿ ನನ್ನ ಹತ್ರ ಇದು ಪೌಡರ್ ಐತಿ, ನಿಮಗೆಲ್ಲ ತೋರಿಸ್ಬೇಕಲ್ಲ ಅಂತ ಹೇಳಿ ಮತ್ತು ನಾನು ಇದನ್ನು ಸಪ್ರೇಟಾಗಿ ತೊಗೊಂಡು ಹುರ್ಕೊಳತ್ತೀನಿ ರೀ. ಸ್ವಲ್ಪ ಕೆಂಪಗಾಗಿ ಚಟಪಟ ಚಟಪಟ ಅನ್ನೋ ತನಕ ನಾವು ಹುರ್ಕೋಬೇಕು ಇದನ್ನು. ಈಗ ನೋಡ್ಬೋದು ಈ ಥರ ಚಟಪಟ ಚಟಪಟ ಅಂತಂದು ಹೇಳಿ ಬರತೈತಿ. ಆಮೇಲೆ ಒಂದೊಂದು ಕಾಳು ಮೇಲಿನೂ ಕೆಂಪು ಕೆಂಪಗೆ ಆಗೈತ್ರಿ. ಈ ಥರ ಆದ್ರೆ ನಮ್ಗೆ ಸಾಕು. ಇನ್ನು ಜಾಸ್ತಿ ಏನಾರ ಮಾಡಿಬಿಟ್ವಿ ಅಂದ್ರೆ ಹೊತ್ತು ಬಿಡ್ತಾವೆ ಶೇಂಗಾ ಕಾಳು. ಇಷ್ಟಾದ್ರೆ ನಮ್ಗೆ ಸಾಕು. ಈ ಥರ ಒಂದು ಪ್ಲೇಟ್ನ್ಯಾಗ ಇಲ್ಲೇ ತಕ್ಕೋತೀನಿ ಈ ಥರ.
ಸ್ವಲ್ಪ ಅಗಲ ಒಂದು ಪ್ಲೇಟ್ನ್ಯಾಗಾದ್ರೆ ನೀವು ಆಗ ಮಾಡೋರಿತ್ತಂದ್ರೆ ಸ್ವಲ್ಪ ಅಗಲ ಪ್ಲೇಟ್ನ್ಯಾಗ ಹಾಕೋರಿ. ನಾನು ಈಗ ಇಮಿಡಿಯೇಟಾಗಿ ಪಲ್ಯ ಮಾಡಬೇಕು ಅಂದ್ರೆ ಆರ್ತೈತೆ ಅಂತ ಹೇಳಿ ನಾನು ಈ ಥರ ಪ್ಲೇಟ್ನ್ಯಾಗ ತೊಗೊಂಡೀನಿ. ಗುರಳ್ಳನ್ನ ನಾನು ಹುರ್ಕೋತೀನಿ. ಈ ಗುರಳ್ಳ ಆಲ್ರೆಡಿ ಹಂಚು ಭಾಳ ಕಾದ್ಬಿಟ್ಟೈತಿ. ಕಾದ್ರೆ ನಮಗೇನು ಭಾಳ ತನಕ ಟೈಮ್ ಹಿಡಂಗಿಲ್ಲ. ಲೋ ಫ್ಲೇಮ್ನಾಗ ಇಟ್ಕೊಂಡು ನೀವು ಇದನ್ನು ಹುರ್ಕೊಳ್ರಿ. ಹೈ ಫ್ಲೇಮ್ನಾಗ ಇಟ್ಟರೆ ಎಲ್ಲ ಹೊತ್ತು ಬಿಡ್ತೈತಿ ಇದು. ಅದಕ್ಕೆ ಯಾಕಂದ್ರೆ ಶೇಂಗಾ ಕಾಳು ನಾವು ಹುರಿದೀವಲ್ಲ ಆಲ್ರೆಡಿ ಹಂಚು ಕಾದಿರೋದ್ರಿಂದ ನಾವೇನು ಮಾಡಬೇಕು, ಲೋ ಫ್ಲೇಮ್ನಾಗ ಇಟ್ಕೋರಿ ಇದನ್ನು. ಸಾಕು, ಇಷ್ಟಾದ್ರೆ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ನಾನು. ಆಮೇಲೆ ಒಂದು ತೋರಿಸ್ತೇನೆ ನಾನು ನಿಮಗೆ ಹೆಂಗೆ ಇದನ್ನು ಕಟ್ ಮಾಡ್ಕೋಬೇಕಂತ ಹೇಳಿ. ಇಲ್ಲಿರುತ್ತಲ್ಲ, ಇದೊಂದು ಚೂರು ಇದನ್ನು ಸೀಳ್ಕೋಬೇಕು ಇಲ್ಲಿ ನಡಕ್ಕೆ. ಅದನ್ನು ನಾವು ಮಸಾಲೆ ಫಿಲ್ ಮಾಡಬೇಕಲ್ಲ, ಅದಕ್ಕೆ ಹಿಂಗೆ ಸೀಳ್ಕೊಂಡ್ರು ಓಕೆ. ನಾನು ಇದನ್ನು ತುಂಬ ತೆಗಿಯಂಗಿಲ್ಲ, ಈ ತುಂಬಿದ್ರೆ ಟೇಸ್ಟ್ ಇರುತ್ತೆ ಅಂತ ಹೇಳಿ ಈ ಥರ ಈ ತುಂಬನೇ ಐತಲ್ಲ, ಈ ತುಂಬನ್ನ ತೆಗಿತಾರ. ತೆಗೆದು ಈ ಥರ ಹಿಂಗೆ ಸೀಳ್ಕೊಳ್ಳೋದು. ಇದ್ರೊಳಗಡೆನ ಏನು ಮಸಾಲೆ ತೊಗೊತೀವಲ್ಲ ಅದನ್ನು ಇಲ್ಲೇ ಫಿಲ್ ಮಾಡೋದು. ದೊಣ್ಣ ಮೆಣಸಿನ್ಕಾಯಿನ ನಾನೀಗ ಹಾಕೋತೀನಿ ನೋಡ್ರಿ. ಹಾಕಿದ ಕೂಡಲೇನ ಚಟಪಟ ಚಟಪಟ ಅಂಥೇಳಿ ಸೌಂಡ್ ಬರಾತಿದು. ಒಂದು ಸ್ವಲ್ಪನೂ ಖಾರ ಇರಂಗಿಲ್ಲ ಇದು. ಮೆಣಸಿನ ಕಡ್ಕೊಂಡು ಹುರಿದು ತಿಂದ್ಬಿಡ್ಬೋದು, ಹಂಗಿರ್ತೈತಿ. ಸೊ ಅದಕ್ಕೆ ಬೀಜ ಯಾವತ್ತೂ ತೆಗಿಬೇಡ್ರಿ. ಒಂದು ಸ್ವಲ್ಪ ನಾವೀಗ ಎಣ್ಣೆ ಹಾಕಬೇಕು. ಒಂದು ಸ್ವಲ್ಪ ಇಲ್ಲಿ ನೋಡ್ಬೋದು ಹೆಂಗೆ ಬರಾತೈತೆ ಅಂತ ಹೇಳಿ. ಇಷ್ಟು ಎಣ್ಣೆ ಹಾಕಿ ಈ ಥರ ಮಾಡಬೇಕು. ಸ್ನೇಹಿತರೆ ನೋಡ್ಬೋದು, ಆಗಲೇ ಇದು ಫುಲ್ ಹಂಚು ತುಂಬಿತ್ತು. ಇದು ಫುಲ್ ಹುರಿದಾದ್ಮೇಲೆ ನೋಡ್ರಿ, ಇಲ್ಲಿ ಹುರ್ಕೊಂತ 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 ಹೋದಂಗೆಲ್ಲ ಫುಲ್ ಇಷ್ಟ ಆಗುತ್ತೆ. ಕರಿಗಿದೇನು ಪಲ್ಯ ಭಾಳ ಆಗಂಗಿಲ್ಲ ಇದು. ಒಂದು ಪಾವು ಕೆಜಿ ತೊಗೊಂಡ್ರೆ ಒಂದು ಇಬ್ಬರಿಗೆ ಆಗಂಗಿಲ್ಲ ಇದು ಪಾವು ಕೆಜಿ ಅಷ್ಟು. ಇಷ್ಟು ಫುಲ್ ಹುರ್ಕೋಬೇಕು ನಾವು ಎಣ್ಣೆ ಒಳಗನ ಹುರಿದು ಹಣ್ಣು ಹಣ್ಣು ಆಗ್ಬೇಕಿದು ಅದ್ರೊಳಗನ. ಇಲ್ಲಿ ನೋಡ್ರಿ, ಹಿಂಗೆ ಹಣ್ಣು ಒಂದು ಹಾಫ್ ಆನ್ ಅವರ್ ತನಕ ಮುಚ್ಚಿ ನಾನು ಇದನ್ನು ಗ್ಯಾಸ್ನ ಆಫ್ ಮಾಡ್ತೀನಿ. ಇದು ಶೇಂಗಾ ಕಾಳು ಏನು ನಾನು ಹುರಿದಿದ್ನೆಲ್ಲ, ಹುರಿದು ಈ ಥರ ಸಿಪ್ಪಿ ಬಿಡಿಸಿ ನಾನು ಇಟ್ಟೇನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಈಗ ಹಾಕೋತೀನಿ. ಈಗ ನಾನು ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ದಪ್ಪನೂ ಇರಬಾರ್ದು, ಅಷ್ಟು ಸಣ್ಣನೂ ಇರಬಾರ್ದು, ಒಂದು ಹದಕ್ಕಿದ್ರೆ ಸಾಕು. ಮತ್ತು ಇದ ಜಾರ್ಗೆ ನಾನೀಗ ಹೊಳ್ಳಿ ಗುರಳ್ ಪುಡಿ ಹಾಕ್ಕೊತೀನಿ. ಸ್ವಲ್ಪ ಸಣ್ಣ ಆದಷ್ಟು ಚಲೋ, ಇಷ್ಟು ಸಣ್ಣ ಸಣ್ಣಗಿದ್ರೆ. ಈ ಹುಣಸೆಹಣ್ಣು ಆವಾಗಲೇ ತೊಗೊಂಡು ನೆನೆಯಾಕೆ ಇಟ್ಟಿದ್ನಲ್ಲ, ಅದು ಈ ಥರ ಆಗೈತಿ. ಇದನ್ನು ನಾನೀಗ ಫುಲ್ ಕಿವುಚ್ಕೊತೀನಿ. ಈಗ ನಾ ಹಂಚಿನಾಗಿಂದ ಇದನ್ನು ತೊಗೊಂಡು ಒಂದು ಪ್ಲೇಟ್ನಾಗ ಹಾಕೇನ್ರಿ. ಇಲ್ಲಿ ಇನ್ನೂ ಫುಲ್ ಕ್ಲಿಯರಾಗಿ ನೋಡ್ಬೋದು. ಹಂಚಿನಾಗ ಅಷ್ಟು ಕಾಣಿಸಿರ್ಲಿಲ್ಲ ಅನ್ಕೋತೀನಿ. ಕಾಣಿಸ್ದೇ ಇರೋರು ಇಲ್ಲಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಥರ ಆಗಬೇಕು. ಫುಲ್ ಹಿಂಗೆ ಮೆತ್ತ ಮೆತ್ತಗಿರ್ಬೇಕು ಇಲ್ಲೇ.
ಥರ ಸೀಳಿರೋದು ನಾನೊಂದು ತೊಗೋತೀನಿ. ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ, ಅದ್ರಾಗ ಒಂದಿಷ್ಟು ಉಳ್ಳಾಗಡ್ಡಿ ತೊಗೊಂಡಿನಿ, ಶೇಂಗಾ ಪುಡಿ ತೊಗೊಂಡೇನಿ ನಾನು, ಗುರಳ್ ಪುಡಿ, ಇದಿಷ್ಟು ಹಾಕಿ ಇಲ್ಲೇ ಹುಣಸೆಹಣ್ಣಿನ ರಸ ಏನಿತ್ತಲ್ಲ ಅದನ್ನು ಸ್ವಲ್ಪ ಹಾಕ್ತೀನಿ. ಹಾಕಿ ಇದನ್ನು ಹಿಂಗೆ ಚಲೋತ್ನಂಗೆ ಕಲಿಸ್ತೀನಿ. ಇದನ್ನು ಇದ್ರೊಳಗೆ ನಾವು ಇದನ್ನು ಫಿಲ್ ಮಾಡ್ಕೋಬೇಕು. ಇಷ್ಟ, ಇದ್ರಾಗ ಏನು ಬ್ಯಾರೆ ಇಲ್ಲ. ಇದು ಬಂದು ಮಸಾಲೆ ದೊಣ್ಣ ಮೆಣಸಿನ್ಕಾಯಿ ಪಲ್ಯ. ಇದಕ್ಕೂ ತುಂಬ ಮಾಡಿದ್ರು ಅಂತಾರೆ, ಈಗ ನಾವು ಮಾಡೋದಕ್ಕೂ ಮಸಾಲಿನ ಡೊಣ್ ಮೆಣಸಿನ್ಕಾಯಿ ಪಲ್ಯನೂ ಅಂತಾರೆ. ಬಟ್ ನಾ ಎರಡು ವೇ ಒಳಗೆ ಹೇಳೀನಿ. ನಮಗೆ ಖಾರ ಬೇಕಲ್ಲ, ಖಾರ ಹಾಕಕ್ಕೆ ಹೋಗ್ಬೇಡ್ರಿ, ಆಲ್ರೆಡಿ ಇದ್ರಾಗ ಖಾರ ಇರ್ತೈತಿ. ಇದು ಮಾಡ್ತಾರದ ಡೊಣ್ ಮೆಣಸಿನ್ಕಾಯಿ ಪಲ್ಯ. ಯಾರು ಇನ್ನೂ ಹೆಚ್ಚು ಖಾರ ತಿನ್ನೋರು ಇದ್ರಂದ್ರೆ ಒಣ ಖಾರ ಪುಡಿ ಹಾಕ್ಕೋಬೋದು, ಇಲ್ಲಾಂದ್ರೆ ಹಸಿ ಖಾರನೂ ಹಾಕ್ಕೋಬೋದು. ಇಷ್ಟು ಮಾಡಿ ಇದನ್ನು ಸಪ್ರೇಟಾಗಿ ನಾನು ಹಿಂಗೆ ನಿಮಗೆ ಫಸ್ಟ ತೋರಿಸ್ತೀನಿ ಯಾವ ಥರ ಇದನ್ನು ಡೀಪ್ ಫ್ರೈ ಮಾಡಬೇಕು ಅಂಥೇಳಿ. ಗ್ಯಾಸ್ನ ಆನ್ ಮಾಡ್ಕೊಳ್ತೀನಿ. ಆನ್ ಮಾಡ್ಕೊಂಡು ಕುಟ್ಲೇನ ಸ್ವಲ್ಪ ಕಾಯ್ಲಿ, ಆಯಿಲ್ ಹಾಕ್ತೀನಿ. 2 3, ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕ್ರಿ, ಟೇಸ್ಟ್ ಭಾಳ ಚಲೋ ಆಕೈತಿ ಇದು. ನಾನು 4 ಸ್ಪೂನ್ ತೊಗೊಂಡೀನಿ ಎಣ್ಣೆನ ರುಚಿಗೆ. ಆಯಿಲ್ ಕಡಿಮೆ ತಿನ್ನೋರು ಕಡಿಮೆ ತೊಗೊಳ್ರಿ. ಜೀರಿಗೆ ತೊಗೊಂಡೀನಿ. ಅದಾದಮೇಲೆ ಸಾಸ್ವೆ, ಉಳ್ಳಾಗಡ್ಡಿನ ಹಾಕಾತೀನಿ ನೋಡ್ರಿ. ಎಷ್ಟು ತೊಗೊಂಡಿದ್ದೆ ಅಷ್ಟು ಉಳ್ಳಾಗಡ್ಡಿನ ನಾನು ಹಾಕೀನಿ. ಇದೊಂದು ಚೂರು ಹುರಿದ್ರೆ ಸಾಕು, ಭಾಳನೇ ಏನು ಕೆಂಪಾಗೋ ಥರ ಏನು ಬೇಡ. ಇಡೀ ಅಷ್ಟು ತೊಗೊಂಡಿನಿ. ನಾನು ಕರ್ಬೇವನ್ನ ಜಾಸ್ತಿ ಯೂಸ್ ಮಾಡ್ತೀನಿ ಅಡುಗೆಗೆ, ಸೊ ಅದಕ್ಕೆ ಕರ್ಬೇವು ಹಾಕೀನಿ. ವರ್ಕ್ ವುಮೆನ್ಸ್ ಇರ್ತೀರಿ, ಅವರು ಏನಪ್ಪ ಇದು ಶೇಂಗಾ ಪುಡಿ ಮಾಡ್ಕೋಬೇಕು ಆ ಥರ ಎಲ್ಲ ತಲೆಯಾಗ ಇಟ್ಕೋಬೇಡ್ರಿ. ಅಷ್ಟೇನು ಕಷ್ಟ ಇಲ್ಲ. ನೀವು ನಾಳೆ ಮಾಡ್ತೀನಿ ಅಂತಂದ್ರೆ ನೈಟ್ ಹಂಗನ ಸ್ವಲ್ಪ ಶೇಂಗಾ ಕಾಳು ಹುರ್ಕೋಬೋದು. ಬಟ್ ಶೇಂಗಾ ಕಾಳು ಹಾಕಿದ್ರೆ ರುಚಿ ಜಾಸ್ತಿ. ಈರುಳ್ಳಿ ಫುಲ್ ಎಲ್ಲ ಬೆಂದೋಗೈತಿ, ಚಟಪಟ ಅನ್ನಂಗೆ ಆಗೈತಿಲ್ಲ. ಇಲ್ಲಿ ಫಿಲ್ ಮಾಡ್ಕೊಂಡಿದ್ನಲ್ಲ ನಾನು ಇದನ್ನು, ನಿಮಗೆ ಹೇಳಿದ್ನಲ್ಲ ಒಂದು ಡೊಣ್ ಮೆಣಸಿನ್ಕಾಯಿ ಒಳಗೆ ಮಸಾಲೆ ತುಂಬಿನಿ ಅಂತ, ಅದನ್ನೇನು ಮಾಡಂಗಿಲ್ಲ. ಅದನ್ನು ಸುಮ್ಮನೆ ನಾವು ಇದ್ರಾಗ ಹಿಂಗೆ ಎತ್ತಿ ಇಳಿಸ್ಬಿಡೋದು ಅಷ್ಟೇ. ಎಲ್ಲನೂ ಇದ್ರಾಗ ತುಂಬಿರ್ತೀವಲ್ಲ, ಅದನ್ನ ಇದಕ್ಕೆ ಹಾಕೋದು. ಇಲ್ಲಿ ನೋಡ್ರಿ, ಹಾಕಿ ಇದು ಮುಚ್ಚಿಬಿಟ್ರೆ ಇದ್ರದ್ದು ಪಲ್ಯ ಕತ್ತಿ ಮುಗೀತು. ಈಗ ಇದನ್ನು ಸೈಡ್ ಇಟ್ಕೋತೀನಿ ನಾನು, ಏನಷ್ಟು ಬಿಸಿ ಇಲ್ಲ. ಇದಾದಮೇಲೆ ನಾನು ಇಲ್ಲೇ ಹುರಿದಿಟ್ಕೊಂಡಿರೋಂತೆಲ್ಲ ಡೊಣ್ ಮೆಣಸಿನ್ಕಾಯಿನ ಇದ್ರಾಗ ಹಾಕೋತೀನಿ. ಲೋ ಫ್ಲೇಮ್ನಾಗ ಇಟ್ಕೋರಿ. ಶೇಂಗಾ ಪುಡಿ 1 ಸ್ಪೂನು, 2 3 4 ನೋಡ್ರಿ. ಗುರಳ್ ಪುಡಿ 1 2 ಸ್ಪೂನ್. ಅರಿಶಿನ ನಿಮ್ಮ ಕಲರ್ ಮೇಲೆ ಡಿಪೆಂಡ್ ಎಷ್ಟಾಗುತ್ತೆ ನೋಡ್ರಿ. ನಾನು 1.5 ಸ್ಪೂನ್ ಹಾಕೀನಿ. ಅರಿಶಿನ ದಪ್ಪ ಉಪ್ಪು ತೊಗೊಂಡಿನಿ, ಯಾಕಂದ್ರೆ ಇನ್ನಿನ್ನೂ ಕುದಿಬೇಕಲ್ಲ, ಟೈಮ್ ಐತಿ, ಅದಕ್ಕೋಸ್ಕರ ನಾನು ದಪ್ಪ ಉಪ್ಪು ತೊಗೊಂಡಿನಿ. 1 ಸ್ಪೂನ್ ತೊಗೊಂಡಿನಿ. ನಿಮ್ಗೆ ಎಷ್ಟು ರುಚಿಗೆ ಬೇಕೋ ನೀವು ಅಷ್ಟು ತೊಗೊಳ್ರಿ. ಹುಣಸೆ ಹಣ್ಣಿನ ರಸ, ಇದಿಷ್ಟು ಹುಣಸೆ ಹಣ್ಣಿನ ರಸನ ಹಾಕೋರಿ. ಇಷ್ಟು ಒಂದು ಅರ್ಧ ಚಮಚ ಅಷ್ಟು ಬೆಲ್ಲ ಹಾಕ್ರಿ, ಭಾಳ ಬೇಡ. ಹಾಕಿದ ಮೇಲೆ ನಾವು ಇದನ್ನು ತಿರುಗಿಸ್ಬೇಕು, ಮ್ಯಾಲೆ ಕೆಳಗೆ ಮಾಡ್ಬೇಕು ಇದನ್ನು. ಸ್ಟಾರ್ಟಿಂಗ್ ಏನು ನೀರು ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕ್ಕೊತೀನಿ. ಈ ಗ್ಲಾಸ್ ಇಷ್ಟೈತಿ ಇದು ಗ್ಲಾಸ್, ಇದ್ರಾಗ ಅರ್ಧ ಗ್ಲಾಸ್ನ ಹಾಕ್ಕೋತೀನಿ, ಭಾಳ ಹಾಕ್ಕೊಳಂಗಿಲ್ಲ. ರೊಟ್ಟಿಗೆ ಆಮೇಲೆ ಚಪಾತಿಗೆ ಅನ್ನಕ್ಕೂ ಸಹಿತ ಇದು ಚಲೋ ಆಕ್ಕೈತಿ. 2 ಚಪಾತಿ ತಿನ್ನೋರೆಲ್ಲ 3 3 4 4 ಚಪಾತಿ ತಿಂತಾರೆ, ಒಂದು ರೊಟ್ಟಿ ತಿನ್ನೋರೆಲ್ಲ 4 4 ರೊಟ್ಟಿ ತಿಂತಾರೆ. ಸ್ವಲ್ಪ ಹೊತ್ತು ಕ್ಲೋಸ್ ಮಾಡ್ತೀನಿ ನಾನು, ಕ್ಲೋಸ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಈಗ ಈ ಥರ ಹಿಂಗೆ ಕುದಿಯ ಅಂತೈತಿ. ಇದು ಎಲ್ಲಿ ತನಕ ಕುದಿಬೇಕು ಅಂತಂದ್ರೆ ಇದು ಸ್ವಲ್ಪ ಮೆತ್ತಗಾಗಬೇಕು. ಈ ಮೇಲ್ಗಡೆಯಿಂದ ತೊಗಟು ಇರ್ತೈತಲ್ಲ, ಅದು ಸ್ವಲ್ಪ ಮೆತ್ತಗಾಗಬೇಕು. ಅಷ್ಟು ಕುದ್ದು ನಾವು ಆಫ್ ಮಾಡಿಬಿಟ್ರೆ ಮುಗಿದೋಯ್ತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೊಣ್ಣ ಮೆಣಸಿನ್ಕಾಯಿ ಪಲ್ಯ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಆಮೇಲೆ ಈ ಪಲ್ಯನ ಮಾಡಿ ತಿನ್ನೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ, ಸೊ ಓಕೆ, ಎಲ್ಲರಿಗೂ ಧನ್ಯವಾದಗಳು. Okay, bye bye.